ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಹಾಪ್ರಭು.
ಮಂತ್ರಿಗಳೇ,
ತಮಗೊಂದು ಆಮಂತ್ರಣ ಬಂದಿರುವುದು.
ಮಂತ್ರಿಗಳೇ, ಬೆಂಗಳೂರನ್ನು ಕಾಯುತ್ತಿರುವ ಅಣ್ಣಮ್ಮ ತಾಯಿ ನಮ್ಮ ನೆಲಮಂಗಲದ ಸುಭಾಷ್ ನಗರ ಸಂಸ್ಥಾನಕ್ಕೆ ಬರುತ್ತಿರುವುದು ಬಹಳ ಸಂತೋಷದ ವಿಷಯ.
ಹೌದು ಮಹಾಪ್ರಭು.
ನಮ್ಮ ನಗರದ ಪ್ರಜೆಗಳಿಗೆ ಬೇರೆ ಏನಾದರೂ ಏರ್ಪಾಡು ಮಾಡಿದಾರಾ?
ಮಾಡಿದ್ದಾರೆ ಮಹಾಪ್ರಭು.
ಏನದು?
ಬಂದ ಎಲ್ಲ ನಾಗರಿಕರಿಗೂ ಮುನ್ನೂರು ರೂಪಾಯಿಗಳ ಲಕ್ಕಿ ಡ್ರಾ ಮಾಡಿದ್ದಾರೆ.
ಮಂತ್ರಿಗಳೇ, ಲಕ್ಕಿ ಡ್ರಾ ಸರಿ, ಆದ್ರೆ ಪ್ರಜೆಗಳಿಗೆ ಸೂಕ್ತವಾದ ಬಹುಮಾನ ಕೊಡಬೇಕಲ್ಲವೇ?
ಅದಕ್ಕೆ ವ್ಯವಸ್ಥೆಯಾಗಿದೆ ಮಹಾಪ್ರಭು.
ಏನದು?
ಮೊದಲನೇ ಬಹುಮಾನಕ್ಕೆ ಎರಡು ಗ್ರಾಂ ಚಿನ್ನದ ನಾಣ್ಯ.
ಎರಡನೇ ಬಹುಮಾನ?
ಐವತ್ತು ಗ್ರಾಂ ಬೆಳ್ಳಿಯ ನಾಣ್ಯ.
ಮೂರನೇ ಬಹುಮಾನ?
ಇಪ್ಪತ್ತೈದು ಗ್ರಾಂ ಬೆಳ್ಳಿಯ ನಾಣ್ಯ.
ನಾಲ್ಕನೇ ಬಹುಮಾನ?
ಹತ್ತು ಗ್ರಾಂ ಬೆಳ್ಳಿಯ ನಾಣ್ಯ.
ಯಾರಿಗೂ ಏನು ಸಿಗದಿದ್ದರೆ?
ನೂರೈವತ್ತು ಜನರಿಗೆ ಹಾಟ್ ಬಾಕ್ಸ್ ಉಚಿತ.
ಬಹಳ ಸಂತೋಷ, ಬಹಳ ಸಂತೋಷ. ಮಂತ್ರಿಗಳೇ, ಈ ವಿಚಾರವನ್ನು ಸೇವಕನ ಬಳಿ ತಿಳಿಸಿ ಡಂಗೂರು ಮೂಲಕ ಹೊರಡಿಸಿ ನಾವೆಲ್ಲ ಹೊರಡೋಣ.
ಆಗಬಹುದು ಮಹಾಪ್ರಭು.
ಹಲೋ, ಹಾಯ್, ನಮಸ್ಕಾರ. ಆ, ಸುಭಾಷ್ ನಗರ ಗೆಳೆಯರ ಬಳಗ ಸೇವಾ ಟ್ರಸ್ಟ್ ಇಂದ ಏಳನೇ ವರ್ಷದ ಶ್ರೀ ಅಣ್ಣಮ್ಮ ತಾಯಿ ಉತ್ಸವ ಮಾಡ್ತಾ ಇದ್ದಾರೆ. ಇದೇ ನವೆಂಬರ್ ಏಳನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ದೀಪೋತ್ಸವ ಕೂಡ ನಡೀತಾ ಇದೆ. ಹಾಗೇನೆ ಲಕ್ಕಿ ಡ್ರಾ ಕೂಡ ಮಾಡ್ತಾ ಇದ್ದಾರೆ. ಕೆಳಗಡೆ ಕಾಣ್ತಿರೋ ಸ್ಕ್ಯಾನರ್ಗೆ ನೀವು ಪೇ ಮಾಡಿ. ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಒಂದ್ಸಲಿ ಕಾಲ್ ಮಾಡಿ.
ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ.